ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಅದ್ಭುತವಾದ ರಾಮ ಮಂತ್ರಗಳು ಮತ್ತದರ ಪ್ರಯೋಜನ ಮತ್ತು ಅರ್ಥಗಳು ಹೀಗಿವೆ. ರಾಮ ಮಂತ್ರಗಳನ್ನು ಪಠಿಸುವುದರಿಂದ ವ್ಯಕ್ತಿಯ ಜೀವನದಲ್ಲಿ ಅದು ಪವಾಡವನ್ನೇ ಸೃಷ್ಟಿಸುತ್ತದೆ. ರಾಮ ಮಂತ್ರಗಳನ್ನು ನಾವು ಪ್ರತಿನಿತ್ಯವೂ ಪಠಿಸಬಹುದು. ನಾವು ಪಠಿಸಬೇಕಾದ ಅದ್ಭುತವಾದ ರಾಮ ಮಂತ್ರಗಳು ಯಾವುವು? ರಾಮ ಮಂತ್ರಗಳನ್ನು ಪಠಿಸುವುದರ ಪ್ರಯೋಜನವೇನು? ಅರ್ಥಪೂರ್ಣವಾದ ರಾಮ ಮಂತ್ರಗಳು, ಅದರ ಪ್ರಯೋಜನಗಳು ಮತ್ತು ಅರ್ಥಗಳು ಇಲ್ಲಿವೆ ನೋಡಿ. ಶ್ರೀರಾಮನನ್ನು ನಾವು ಮರ್ಯಾದಾ ಪುರುಷೋತ್ತಮನೆಂದು ಕರೆಯುತ್ತೇವೆ. ಅಂದರೆ ಪ್ರತಿಯೊಂದು ಮಿತಿಯನ್ನು ಮೀರಿದ ಪರಿಪೂರ್ಣ ಮನುಷ್ಯನ ರೂಪ ಎಂದರ್ಥ. ರಾಮನು ಶ್ರೇಷ್ಠತೆ, ನಿಷ್ಠೆ ಮತ್ತು ಶೌರ್ಯದ ಪ್ರತೀಕವಾಗಿದ್ದಾರೆ. ರಾಮ ಬೇರಾರೂ ಅಲ್ಲ, ಆತ ವಿಷ್ಣುವಿನ ಅವತಾರವಾಗಿದ್ದನು. ಶ್ರೀರಾಮನನ್ನು ಹಿಂದೂ ಧರ್ಮದ ಸಂಕೇತವಾಗಿ ಪೂಜಿಸಲಾಗುತ್ತದೆ. ಶ್ರೀರಾಮನನ್ನು ಪೂಜಿಸುವ ಮೂಲಕ ಮತ್ತು ಅವನ ಮಂತ್ರಗಳನ್ನು ಪಠಿಸುವ ಮೂಲಕ ನಾವು ಅವನ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಯಾರ ಮೇಲೆ ರಾಮನ ಆಶೀರ್ವಾದವಿರುತ್ತದೆಯೋ ಅವರ ಮೇಲೆ ಆಂಜನೇಯ ಸ್ವಾಮಿಯ ಆಶೀರ್ವಾದವೂ ಇರುತ್ತದೆ. ಇದು ರಾಮ ಮೂಲ ಮಂತ್ರ ಅಥವಾ ರಾಮಬೀಜ ಮಂತ್ರವಾಗಿದೆ. ಓಂ ಶ್ರೀ ರಾಮಾಯ ನಮಃ ಮಂತ್ರದ ಪ್ರಯೋಜನ: ಇದು ಶ್ರೀರಾಮನಿಗೆ ಸಮರ್ಪಿತವಾದ ಮೂಲಮಂತ್ರವಾಗಿದೆ. ಈ ಮೂಲಮಂತ್ರವನ್ನು ಪಠಿಸುವುದರಿಂದ ಜನರು ರಾಮನ ಆಶೀರ್ವಾದವನ್ನು ಪಡೆದುಕೊಳ್ಳುವುದು ಮಾತ್ರವಲ್ಲ, ಮಾನಸಿಕ ಶಾಂತಿಯನ್ನು ಪಡೆದುಕೊಳ್ಳುತ್ತಾರೆ. ಮಂತ್ರದ ಅರ್ಥ ಸದಾಚಾರ, ಸತ್ಯ ಮತ್ತು ಧರ್ಮದ ಪ್ರತಿರೂಪವಾಗಿರುವ ಪ್ರಭು ರಾಮಚಂದ್ರನಿಗೆ ನಾನು ತಲೆಬಾಗುತ್ತೇನೆ ಎಂಬುದಾಗಿದೆ. ಎರಡನೆಯದಾಗಿ ರಾಮ ತಾರಕ ಮಂತ್ರ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಈ ಮಂತ್ರದ ಪ್ರಯೋಜನ ಹೀಗಿದೆ. ರಾಮ ತಾರಕ ಮಂತ್ರವು ಹಿಂದೂ ಧರ್ಮದಲ್ಲಿ ಒಂದು ಶಕ್ತಿಶಾಲಿ ಮಂತ್ರವಾಗಿದೆ. ಈ ರಾಮ ಮಂತ್ರವನ್ನು ಪಠಿಸುವುದರಿಂದ ಶಾಂತಿ ದೊರೆಯುತ್ತದೆ ಮತ್ತು ನಮ್ಮ ಜೀವನದಲ್ಲಿ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಇದು ಆಂತರಿಕ ಶಕ್ತಿ ಮತ್ತು ಮಾನಸಿಕ ಸ್ಪಷ್ಟತೆಯನ್ನು ಒದಗಿಸುತ್ತದೆ. ಮೂರನೆಯದಾಗಿ ರಾಮಗಾಯತ್ರಿ ಮಂತ್ರ.
ಓಂ ದಶರಥಾಯ ವಿದ್ಮಹೇ ಸೀತವಲ್ಲಭಾಯ ಧೀಮಹಿ ತನ್ನೋ ರಾಮಂ ಪ್ರಚೋದಯಾತ್. ಈ ಮಂತ್ರದ ಪ್ರಯೋಜನ: ರಾಮಗಾಯತ್ರಿ ಮಂತ್ರವು ಭಗವಾನ್ ಶ್ರೀರಾಮನಿಗೆ ಅರ್ಪಿತವಾದ ಮಂತ್ರವಾಗಿದೆ. ಈ ಮಂತ್ರವನ್ನು ನೂರ ಎಂಟು ಅಥವಾ ಸಾವಿರದ ಎಂಟು ಬಾರಿ ಜಪಿಸುವುದು ಉತ್ತಮವಾಗಿದೆ. ಈ ಮಂತ್ರದ ಪಠಣವು ನಿಮಗೆ ಮಾನಸಿಕ ಸ್ಥಿರತೆ, ಮಾನಸಿಕ ಶಾಂತಿಯನ್ನು ತರುತ್ತದೆ. ಇದರ ಅರ್ಥ ರಾಮನನ್ನು ದಶರಥನ ಮಗ ಮತ್ತು ಸೀತಾಮಾತೆಯ ಪತಿ ಎಂದು ಸಂಬೋಧಿಸಲಾಗಿದೆ. ಇದು ದೇವರಲ್ಲಿಯ ಆಲೋಚನೆಗಳ ಸ್ಪಷ್ಟತೆ ಮತ್ತು ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಶಕ್ತಿಯನ್ನು ನೀಡಬೇಕೆಂದು ಪ್ರಾರ್ಥಿಸುವುದಾಗಿದೆ. ರಾಮ ಅಷ್ಟಾಕ್ಷರ ಮಂತ್ರ. ಓಂ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಈ ಮಂತ್ರದ ಪ್ರಯೋಜನ: ರಾಮ ಅಷ್ಟಾಕ್ಷರ ಮಂತ್ರವನ್ನು ಪಠಿಸುವುದರಿಂದ ದಾಂಪತ್ಯ ಜೀವನದಲ್ಲಿ ಸಾಮರಸ್ಯ ಹೆಚ್ಚಾಗುತ್ತದೆ. ಇದು ನಿಮಗೆ ಶ್ರೀರಾಮನ ಆಶೀರ್ವಾದವನ್ನು ನೀಡುತ್ತದೆ ಎನ್ನುವ ನಂಬಿಕೆಯಿದೆ. ಇದರ ಅರ್ಥ ರಘು ಕುಟುಂಬದ ಅಧಿಪತಿಯೂ ಸೀತೆಯ ಪತ್ನಿಯೂ ಆದ ರಾಮ, ರಾಮಭದ್ರ ಮತ್ತು ರಾಮಚಂದ್ರನಿಗೆ. ಐದನೆಯದಾಗಿ ಸೀತಾರಾಮ ಸೀತಾರಾಮ ಜಯ ಜಯ ಸೀತಾರಾಮ. ಈ ಮಂತ್ರದ ಪ್ರಯೋಜನ: ಇದು ರಾಮನಿಗೆ ಮತ್ತು ಆತನ ಪತ್ನಿ ಸೀತಾಮಾತೆಗೆ ಸಮರ್ಪಿತವಾದ ಮಂತ್ರವಾಗಿದ್ದು, ಈ ಮಂತ್ರವನ್ನು ಪತಿ ಪತ್ನಿ ಜೊತೆಯಾಗಿ ಪಠಿಸಬೇಕು. ಈ ರೀತಿ ಜೊತೆಯಾಗಿ ಪತಿ ಪತ್ನಿ ಮಂತ್ರವನ್ನು ಜಪಿಸುವುದರಿಂದ ಅವರ ದಾಂಪತ್ಯ ಜೀವನದಲ್ಲಿ ಮಾಧುರ್ಯ ಹೆಚ್ಚಾಗುವುದು. ಇದರ ಅರ್ಥ ದಿವ್ಯ ದಂಪತಿಗಳಾದ ಸೀತೆ ಮತ್ತು ರಾಮನಿಗೆ ನನ್ನ ನಮನಗಳು ಎಂಬರ್ಥವನ್ನು ಈ ಮಂತ್ರವು ಹೇಳುತ್ತದೆ. ಆರನೆಯದಾಗಿ ರಾಮರಕ್ಷಾ ಸ್ತೋತ್ರದ ಮೊದಲನೇ ಸಾಲು. ಶ್ರೀರಾಮ ರಾಮ ರಘುನಂದನ ರಾಮ ರಾಮ, ಶ್ರೀರಾಮ ರಾಮ ಭರತಾಗ್ರಜ ರಾಮ ರಾಮ, ಶ್ರೀರಾಮ ರಾಮ ರಂಕರ್ಕಶ ರಾಮ ರಾಮ, ಶ್ರೀರಾಮ ರಾಮ ಶರಣಂ ಭವ ರಾಮ ರಾಮ. ಈ ಮಂತ್ರದ ಪ್ರಯೋಜನ: ನಿರಂತರವಾಗಿ ನಾವು ರಾಮರಕ್ಷಾ ಸ್ತೋತ್ರವನ್ನು ಪಠಿಸುವುದರಿಂದ ರಕ್ಷಣೆಯನ್ನು ಪಡೆದುಕೊಳ್ಳುತ್ತೇವೆ. ಆರೋಗ್ಯದ ಸಮಸ್ಯೆಗಳು ಪರಿಹಾರವಾಗುವುದು. ಇದರ ಅರ್ಥ ಭಗವಾನ್ ರಾಮನ ಗುಣಗಳನ್ನು ಹಾಗೂ ಆತನು ಸಹೋದರನಾಗಿ ಮಾಡಿದ ಕಾರ್ಯಗಳನ್ನು ನೆನಪಿಸುವ ಮಂತ್ರ ಇದಾಗಿದೆ. ರಘುಕುಲದ ಪುತ್ರ ರಾಮ, ಭರತನ ಸಹೋದರ ರಾಮ, ರಣಕರ್ಕಶ ರಾಮ ನಿನಗೆ ನನ್ನ ಪ್ರಣಾಮಗಳು. ಹನುಮಾನ್ ರಾಮನಾಮ. ರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಈ ಮಂತ್ರದ ಪ್ರಯೋಜನ: ರಾಮನ ಈ ಮಂತ್ರವನ್ನು ಪಠಿಸುವುದರಿಂದ ನಾವು ನಕಾರಾತ್ಮಕ ಶಕ್ತಿಗಳಿಂದ ಮುಕ್ತಿಯನ್ನು ಪಡೆಯಬಹುದು. ಕೌಟುಂಬಿಕ ಸಂತೋಷ ಮತ್ತು ಶಾಂತಿಯನ್ನು ಹೊಂದಬಹುದು. ಈ ಮಂತ್ರವನ್ನು ಪಠಿಸುವುದರಿಂದ ವಿಷ್ಣು ಸಹಸ್ರನಾಮ ಪಠಣಕ್ಕೆ ಸಮನಾದ ಫಲಿತಾಂಶವನ್ನು ನಾವು ಪಡೆಯಬಹುದಾಗಿದೆ. ಇದರ ಅರ್ಥ ದೇವರ ಸಾವಿರ ನಾಮಗಳನ್ನು ಪಠಿಸುವುದರ ಫಲವನ್ನು ನಾವು ಈ ಒಂದು ಮಂತ್ರ ಪಠಣೆಯಿಂದ ಪಡೆದುಕೊಳ್ಳಬಹುದು ಎಂಬುದನ್ನು ಈ ಮಂತ್ರ ಹೇಳುತ್ತದೆ. ರಾಮ ರಾಮೇತಿ ರಾಮೇತಿ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ಇತಿ ಶ್ರೀ ಬುಧಕೌಶಿಕ ಋಷಿ ವಿರಚಿತಂ ರಾಮರಕ್ಷಾ ಸ್ತೋತ್ರ ಸಂಪೂರ್ಣಂ. ಶ್ರೀ ಸೀತಾರಾಮಚಂದ್ರಾರ್ಪಣಮಸ್ತು. ಶ್ರೀ ಸೀತಾರಾಮಚಂದ್ರಾರ್ಪಣಮಸ್ತು.